ಭತ್ತದ ಗದ್ದೆಯಂತಾದ ರಸ್ತೆ, ರಸ್ತೆಯಿಂದ ಕೆಳಗಿಳಿದ ಸರ್ಕಾರಿ ಬಸ್ ತಪ್ಪಿದ ಭಾರೀ ಅನಾಹುತ. ತಾಳಿಕೋಟೆ ತಾಲೂಕಿನ ಕಲಕೇರಿಯಿಂದ ಬೆಕ್ನಾಳಿಗೆ ಹೋಗುವ ರಸ್ತೆ ಸಂಪೂರ್ಣ ಹದಗೆಟ್ಟಿದ್ದು, ಮಳೆಗಾಲದಲ್ಲಿ ಈ ರಸ್ತೆ ಕೆಸರುಗದ್ದೆಯಂತಾಗುತ್ತದೆ. ಬೆಕಿನಾಳಿಂದ ಕಲಕೇರಿಗೆ ಹೋಗುವಾಗ ಬಸ್ ರಸ್ತೆಯಿಂದ ಕೆಳಗಿಳಿದ ಘಟನೆ ಭಾನುವಾರ ನಡೆದಿದೆ. ಅದೃಷ್ಟವಶಾತ್ ಪ್ರಯಾಣಿಕರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಈ ವಿಷಯವಾಗಿ ಇಲ್ಲಿನ ಗ್ರಾಮಸ್ಥರು ಹಲವು ಬಾರಿ ಈ ಭಾಗದ ಶಾಸಕರು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿದರೂ ಏನು ಪ್ರಯೋಜನವಾಗಿಲ್ಲ. ಈಗಲಾದರೂ ಶಾಸಕರು ಈ ರಸ್ತೆಯನ್ನು ಮಾಡಬೇಕು, ಇಲ್ಲವಾದಲ್ಲಿ ನಾವು ಉಪವಾಸ ಸತ್ಯಾಗ್ರಹವನ್ನು ಮಾಡುವುದಾಗಿ ತಾಳಿಕೋಟೆ ತಾಲೂಕಿನ ರೈತ ಹಸಿರು ಸೇನೆ ಸಂಘದ ಅಧ್ಯಕ್ಷ ಶ್ರೀಶೈಲ್ ವಾಲಿಕಾರ್ ಎಚ್ಚರಿಕೆ ನೀಡಿದರು. ಕೆಲ ಸಮಯದ ನಂತರ ಜೆಸಿಬಿ ಸಹಾಯದಿಂದ ಬಸ್ಸನ್ನು ಮೇಲಕ್ಕೆತ್ತಿದರು.
ಸರ, ಈ ವಾರದಿಂದ ಈ ಬಸ್ ಒಂದು ಪಲ್ಟಿ ಆಲಾಗ ನಿಂತಿತ್ತು. ಅವಾಗ ಪೇಪರ್ ಸ್ಟೇಟ್ಮೆಂಟು ಆಗಿದೆ, ಎಲ್ಲಾನು ಆಗಿದೆ. ಇಲ್ಲಿವರೆಗೂ ಅಧಿಕಾರಿಗಳು ಮತ್ತು ಗ್ರಾಮ ಇದು ಶಾಸಕರು ಇದ್ರ ಬಗ್ಗೆ ಯಾವ ಕ್ರಮ ಕೈಗೊಂಡಿಲ್ಲ.
ಯಾವ ಕ್ರಮನೂ ಕೈಗೊಂಡಿಲ್ಲ. ಅವ್ರು ಈಗಾಗಲೇ ಎರಡು ಸಲ ವಿಡಿಯೋ ಮಾಡಿಬಿಟ್ಟಿವಿ. ಎರಡು ಸಲನೂ ವಿಡಿಯೋದಾಗ ಹೊಯ್ಕೊಂಡು ರೋಡಿನ ಬಗ್ಗೆ ಎರಡು ಸಲ ಮಕ್ಕಳು ಸದ್ಯಕ್ಕೆ 10 ಕಣ್ಣ ನೀರು ತೆಗೆದವ ಆ ಸಲ ವಿಡಿಯೋದಾಗ. ಕಾಲೇಜ್ ಮಕ್ಕಳು, ಹೈಸ್ಕೂಲ್ ಮಕ್ಕಳು, ಇಲ್ಲಿ 10 ಹಳ್ಳಿ ಮಕ್ಕಳು ಹೈಸ್ಕೂಲ್ ಕಾಲೇಜ್ಗೆ ಹೋಗ್ತಾವ ಬಸ್ಸಿಗೆ. ಈಗ ಒಂದೇ ಸಲದಾಗ ಈ ವಿಡಿಯೋ ಬಿಟ್ಟಿವಿ. ಈಗ ಎರಡನೇ ಸಲದಾಗ ಬಸ್ ಸ್ಲಿಪ್ ಆಗಿ ಬೀಳುವಂತ ಪರಿಸ್ಥಿತಿ ಇತ್ತು, ಸಾಯ್ತಿದ್ರು ಜನ. ಈಗ ಏನದ ಶಾಸಕರಾಗಲಿ ಅಧಿಕಾರಿ ಆಗಲಿ ಅವ್ರು ಸತ್ತಾಗ ಸಂತಾನ ಮಾಡ್ಲಿಕ್ಕೆ ಮಣ್ಣು ಕೊಡ್ಲಿಕ್ಕೆ ಬರೋ ಚಾನ್ಸ್ ಅದ ಅವ್ರದ್ದು. ಯಾಕೆ ಈ ರೋಡ್ ಮಾಡುವಂಥದ್ದು ಅಭಿವೃದ್ಧಿ ಮಾಡುವಂಥ ಕೆಲಸ ಇಲ್ಲ ಇಲ್ಲಿ. ಯಾಕಂದ್ರೆ ಈಗ ನಾಲ್ಕೈದು ಸಲ ಹೇಳಿದ್ರು ಈ ರೋಡಿನ ಬಗ್ಗೆ ಅವ್ರು ಕೇರೆ ಮಾಡಿಲ್ಲ ಅಧಿಕಾರಿಗಳಾಗಲಿ ಮಾನ್ಯ ಶಾಸಕರಾಗಲಿ. ಯಾಕಂದ್ರೆ ನಾಳೆ ಅಂದ್ರೆ 10-20 ಬಸ್ ಸತ್ತು ಅಂದ್ರೆ ಅವಾಗ ಅದು ಕೊಡಿಸ್ನಿ ಇದು ಕೊಡಿಸ್ನಿ ಅಂತ ಹೇಳಿ ಮಣ್ಣಿ ಕೊಡ್ಲಕ್ಕೆ ಬಂದು ಅವು ಅನುದಾನ ಕೊಡಿಸ್ನಿ ಅದು ಕೊಡಿಸ್ನಿ ಅಂತ ಹೇಳ್ತಾರೆ. ಅವ್ರ ಮಕ್ಕಳು ಅವ್ರ ಮನೆಗೆ ಯಾರು ಸತ್ರ ಗೊತ್ತಾಗ್ತದೆ, ಮಂದಿ ಮಕ್ಕಳು ಸತ್ರ ಹೆಂಗೆ ಗೊತ್ತಾಗ್ತದೆ ಅವ್ರಿಗೆ? ಅದಕ್ಕೆ ಏನದ ಶೀಘ್ರದಲ್ಲಿ ಕೆಲಸ ಮಾಡಬೇಕು. ಕೆಲಸ ಮಾಡಲಿಲ್ಲ ಅಂದ್ರೆ ನಾವು ನಿರ್ದಿಷ್ಟವಾಗಿ ನಾವು 2 ದಿವಸ ಟೈಮ್ ಕೊಡ್ತೀವಿ ಇದಕ್ಕೆ. 2 ಕಾಲೇಜ್ ಮಕ್ಕಳು ಮತ್ತು ಊರು ಎಲ್ಲ ಪ್ರಮುಖರು, ರೈತ ಮಹಿಳೆಯರು ಎಲ್ಲರೂ ಕೂಡಿ ನಾವು ಇಲ್ಲಿ ಮುಷ್ಕರವನ್ನು ಮಾಡ್ಬೇಕಾಗ್ತದೆ. 2 ದಿನದಾಗ ಶಾಸಕರಾಗಲಿ ಯಾರೇ ಆಗಲಿ ಕೆಲಸ ಮಾಡಬೇಕು. ಶಾಸಕರು ಈಗಾಗಲೇ ನಾವು ಮೊನ್ನೆ ಬನ್ನೆಟ್ಟಿ ಗುದ್ಲಿ ಪೂಜೆ ಬಂದಾಗನು ಹೇಳಿವಿ ಸೊಸೈಟಿ ನಿಂತು, ಸಾಹೇಬ್ರ ಅದು ರೋಡ್ ಮಾಡಿಸ್ರಿ ಮೊದಲು ಅಂತೇಳಿ. ಆಯ್ತು ಮಾಡಿಸ್ನಿ ಮಾಡಿಸ್ನಿ ಅಂತಾರ. ಅವರು ಅನುದಾನ ಇಲ್ಲ ಅಂತಾರೆ, ಇವ್ರಿಗೆ ಅನುದಾನ ಇರೋದಿಲ್ಲ, ಶಾಸಕರಿಗೆ ಅನುದಾನ ಇರೋದಿಲ್ಲ. ಯಾವುದೇ ಆಗಲಿ ಒಂದು ಅನುದಾನ ಹಾಕ್ಬೇಕಿಲ್ಲ ಇವ್ರು ಶಾಸಕರು. ಅಲ್ಲ, ಈಗ PWD ಹೇಳ್ತಾನ, ಆ ಗುತ್ತಿಗೆದಾರ ಬರ್ಬೇಕ್ರಿ, ಅವ್ರು ಬರ್ಬೇಕ್ರಿ, ಇವ್ರು ಬರ್ಬೇಕ್ರಿ ಅಂತ ಹೇಳ್ತಾನ. ಗುತ್ತಿಗೆದಾರ ಇನ್ನ ಗುತ್ತಿಗೆ ಮಾಡಿ ಅವ್ರು ಇನ್ನ ಒಂದು ತಿಂಗಳು ಹೋಗ್ತದ, ತಿಂಗಳ ತನಕ ಇಲ್ಲಿ ಏನ್ ಮಾಡ್ಬೇಕು? ಈಗ ಏನದ ಬಸ್ಗಳು ಏನದ ಹಿಂಗ ರಾಪುರ ಮೇಲೆ ಹೋಗ್ಲಕತ್ತಾವ, ಇಲ್ಲ ಊರುಗಳು ಬಿಟ್ಟು ಬೇರೆ ಊರ ಮೇಲೆ ಅದು ಹೋಗ್ಲಕತ್ತಾವ ರೋಡಿನ ಸಲುವಾಗಿ. ಅದಕ್ಕಾಗಿ ಶೀಘ್ರದಲ್ಲಿ ಈ ಕೆಲಸ ಮಾಡಬೇಕು. ಇನ್ನು 2 ದಿನದಲ್ಲಿ ಮಾಡಬೇಕು. 2 ದಿನದಲ್ಲಿ ಮಾಡದಿದ್ದರೆ ಉಪವಾಸ ಸತ್ಯಾಗ್ರಹವನ್ನು ನಾವು ಮಾಡ್ತೀವಿ ಅಂತೇಳಿ ನಾನು ಈ ಸಮಯದಲ್ಲಿ ಹೇಳ್ತಾರೆ.
ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಶ್ರೀಶೈಲ ವಾಲಿಕರ, ತಾಳಿಕೋಟಿ ತಾಲೂಕಾ ರೈತ ಸಂಘ ಹಸಿರು ಸೇನೆಯ ಅಧ್ಯಕ್ಷರು.